ನರೇಗಾ ಯೋಜನೆಯಲ್ಲಿ ಕಾಲುವೆಗಳನ್ನು ಸ್ವಚ್ಛತೆಗೊಳಿಸಿ ರೈತಾಪಿ ಜನರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ರೈತ ಮುಖಂಡರಾದ ರವಿಗೌಡ ಮಲ್ಲದಗುಡ್ಡ ಒತ್ತಾಯಿಸಿದ್ದಾರೆ.
ತುಂಗಭದ್ರಾ ಎಡದಂಡೆ ಕಾಲುವೆಗೆ ನಿನ್ನೆ ನಡೆದಂತಹ ತುಂಗಭದ್ರಾ ಸಲಹಾ ಸಮಿತಿ ಸಭೆಯಲ್ಲಿ ಮುಂದಿನ ತಿಂಗಳು 2ನೇ ತಾರೀಕು 7ನೇ ತಿಂಗಳು 2025ರಿಂದ ತುಂಗಭದ್ರಾ ಎಡದಂಡೆ ಕಾಲುವೆಗೆ
ಈಗಾಗಲೇ ಐಸಿಸಿ ಸಭೆಯಲ್ಲಿ ಜುಲೈ 2ರಿಂದ ನವೆಂಬರ್ 30ರವರೆಗೆ ಎಡದಂಡೆ ಕಾಲುವೆಗೆ ನೀರು ಸರಬರಾಜು ಮಾಡುವ ನಿರ್ಣಯ ಕೈಗೊಂಡಿದ್ದು, ಆದರೆ ತಾಲೂಕಿನಲ್ಲಿ ಬಹುತೇಕ ಕಾಲುವೆಗಳಲ್ಲಿ ಸ್ವಚ್ಛತೆ ಮಾಯವಾಗಿ ಜಾಲಿ, ಕಸ ಸೇರಿದಂತೆ ಹುಳು ತುಂಬಿಕೊಂಡಿದ್ದು, ಇದರ ಪರಿಣಾಮ ಕೊನೆಯ ಭಾಗದ ರೈತರಿಗೆ ಸಮರ್ಪಕವಾಗಿ ನೀರು ತಲುಪುವುದಿಲ್ಲ.
2000 ಕ್ಯೂಸೆಕ್ಸ್ ನೀರನ್ನ ಹರಿಸಬೇಕು ಅಂತೇಳಿ ನಿನ್ನೆ ದಿನ ಆದೇಶವಾಗಿದ್ದು, ಈ ಒಂದು ಕಾಲುವೆಗಳಿಗೆ ನೀರು ಕೊಡುವ ಮುನ್ನ ಕಾಲುವೆಗಳ ಸ್ಥಿತಿ ಏನಾಗಿದೆ ಅಂತಕ್ಕಂಥದ್ದನ್ನ ನಮ್ಮ ಭಾಗದ ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯತಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಅವುಗಳನ್ನೊಮ್ಮೆ ನೋಡ್ಕೊಳ್ಬೇಕು.
ಈ ಹಿನ್ನೆಲೆ ನರೇಗಾ ಯೋಜನೆ ಅಡಿಯಲ್ಲಿ ಕಾಲುವೆಗಳನ್ನು ಸ್ವಚ್ಛಗೊಳಿಸುವಂತೆ ಒತ್ತಾಯಿಸಿದ್ದಾರೆ.
ಕಾರಣ ಏನಂತಂದ್ರೆ, ಈಗಾಗಲೇ ಬಹಳಷ್ಟು ಕಾಲುವೆಗಳು ಹೂಳು ತುಂಬಿ ಕಸ ಕಡ್ಡಿಗಳಿಂದ ಬಹಳಷ್ಟು ಹೂಳು ತುಂಬಿಕೊಂಡಿದೆ ಕಾಲುವೆಗಳು. ಹಾಗಾಗಿ ಅದರಿಂದ ನೀರು ಬಿಟ್ಟಾಗ ಕೆಳಭಾಗದ ರೈತರಿಗೆ ನೀರು ಮುಟ್ಟೋದು ಬಹಳಷ್ಟು ಕಷ್ಟ ಸಾಧ್ಯವಾಗಿದೆ. ಆ ಕಾರಣಕ್ಕಾಗಿ ಕಾಲುವೆಗಳ ಸ್ಥಿತಿ ಏನಾಗಿದೆ ಅಂತಂದ್ರೆ, ಯಾವ ಡಿಪಾರ್ಟ್ಮೆಂಟ್ಗೆ ಹೋದ್ರೂ ಕಾಲುವೆ ತೆಗಿಲಿಕ್ಕೆ, ಹೂಳು ತೆಗಿಲಿಕ್ಕೆ ದುಡ್ಡಿಲ್ಲ ಅಂತಕ್ಕಂತಹ ಮಾತುಗಳನ್ನ ಅಧಿಕಾರಿಗಳು ಆಡ್ತಾರೆ. ಆದ್ರೆ ಈ ಒಂದು ಅದರಲ್ಲಿ ಸುವರ್ಣ ಅವಕಾಶ ಏನಂತಂದ್ರೆ, ಗ್ರಾಮ ಪಂಚಾಯತಿಗಳಿಗೆ ನರೇಗಾ ಯೋಜನೆ ಅಡಿಯಲ್ಲಿ ಏನು ಲೇಬರ್ಗಳನ್ನ, ಆ ಒಂದು ಆಳುಗಳನ್ನ ಬೇರೆ ಊರುಗಳಿಗೆ ಹೋಗಿ ಗುಳೆ ಹೋಗಿ ಅಲ್ಲಿ ಕೆಲಸ ಕೊಡೋದ್ರ ಬದಲು ಈ ಒಂದು ನರೇಗಾವನ್ನ ತಮ್ಮ ತಮ್ಮ ಊರುಗಳಲ್ಲಿ, ತಮ್ಮ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಲ್ಲಿಯೇ, ತಮ್ಮ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಲ್ಲಿ ಬರ್ತಕ್ಕಂಥ ಕಾಲುವೆಗಳನ್ನ, ಮುಖ್ಯ ಕಾಲುವೆಗಳನ್ನ, ಹೊಲದ ಕಾಲುವೆಗಳನ್ನ, ನಾಲಾಗಳನ್ನ ಸ್ವಚ್ಛ ಮಾಡಿಕೊಂಡಿದ್ದೇ ಆದಲ್ಲಿ ಕಾಲುವೆಗಳಿಗೆ ಸರಾಗವಾಗಿ ನೀರು ಹೋಗ್ತವೆ, ನಮ್ಮ ರೈತರಿಗೂ ಕೂಡ ಬಹಳಷ್ಟು ಅನುಕೂಲಕರ ಆಗುತ್ತೆ. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಚಿಂತನೆ ಮಾಡಬೇಕಾಗಿದೆ. ಇದನ್ನ ಆದಷ್ಟು ಬೇಗ ಅಧಿಕಾರಿಗಳು ಮತ್ತು ತಾಲೂಕಿನ ಜನಪ್ರತಿನಿಧಿಗಳು ಕೂಡಲೇ ಮುಖ್ಯ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯದರ್ಶಿಯವರಿಗಾಗಲಿ ಅಥವಾ ಸರ್ಕಾರದ ಮಟ್ಟಕ್ಕಾಗಲಿ ಈ ಒಂದು ನರೇಗಾ ಯೋಜನೆಯನ್ನ ಸದುಪಯೋಗವನ್ನ ಮಾಡಿಕೊಳ್ಳಲಿಕ್ಕೆ ಬಳಸಬೇಕು. ಆಗಿದ್ದಲ್ಲಿ ಮಾತ್ರ ಕೆಳಭಾಗದ ರೈತರಿಗೆ ನೀರು ಹೋಗ್ತದೆ. ಇಲ್ಲ ಅಂತಂದ್ರೆ ಕೆಳಭಾಗದ ಪರಿಸ್ಥಿತಿ, ಒಂದೇ ಬೆಳೆ ನೀರು ಕೊಡೋದ್ರಿಂದ ಕೆಳಭಾಗದ ರೈತರ ಪರಿಸ್ಥಿತಿ ಬಹಳ ಚಿಂತಾಜನಕವಾಗ್ತದೆ ಅಂತೇಳಿ ಈ ಸಂದರ್ಭದ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ.